ಸ್ವಾಮಿ ಕೊಲೆ ಬಳಿಕ darshan ಮತ್ತೆ ಪವಿತ್ರಾಗೆ ಟೆನ್ಷನ್ ಆಗುತ್ತೆ. ಆ ಟೈಮ್ನಲ್ಲಿ ಮೆಸೇಜ್ ಓದ್ತಾರೆ, ವಿಪರೀತವಾಗಿ ಹಲ್ಲೆ ಮಾಡ್ತಾರೆ, ಮಾರಣಾಂತಿಕವಾದಂತ ಹಲ್ಲೆ ಮಾಡ್ತಾರೆ. ಕಿಲ್ ಹಿಮ್ ಅಂತ ಪವಿತ್ರ ಹೇಳ್ದಂಗೆ ಇಡೀ ಗ್ಯಾಂಗ್ ಸೇರ್ಕೊಂಡು ರೇಣುಕಾಸ್ವಾಮಿಯನ್ನ ಕೊಲೆ ಮಾಡ್ಬಿಡುತ್ತೆ. ಈತನ ಪ್ರಾಣ ಪಕ್ಷಿ ಹಾರ್ ಹೋಗಿದೆ, ಸತ್ ಹೋಗಿದ್ದಾನೆ ಅಂತ ದರ್ಶನ್ಗೆ ಮತ್ತೆ ಪವಿತ್ರಾಗೆ ವಿಷಯ ಗೊತ್ತಾಗ್ತಾ ಇದ್ದಂಗೆ ಟೆನ್ಷನ್ ಆಗುತ್ತೆ. ಇವರಿಬ್ಬರ ಹೆಸರು ಪರ್ಟಿಕ್ಯುಲರ್ ಆಗಿ ಹೊರಗಡೆ ಬರಬಾರ್ದು ಅಂತ ಹೇಳಿ ಮೆಗಾ ಪ್ಲಾನ್ ಅನ್ನ ಈ ಟೀಮ್ ಮಾಡುತ್ತೆ. ಸಿನಿಮಾ ಸ್ಟೈಲ್ ಅಲ್ಲೇ ಅಲ್ಲಿ ಸ್ಕ್ರೀನ್ ಪ್ಲೇ ಅನ್ನ ಹೆಣೆಯಲಾಗಿತ್ತು. darshan ಮ್ಯಾನೇಜರ್ ನಾಗರಾಜ್ ಪ್ಲಾನ್ ಅನ್ನ ಮಾಡ್ತಾನೆ. ಟೆನ್ಷನ್ ಆಗಬೇಡಿ ನೀವು, ನಾನ್ ನೋಡ್ಕೊಳ್ತೀನಿ ಅಂತ ಪ್ರದೂಷ್ ಹೇಳ್ತಾನೆ. ನಾಗರಾಜ್ ದರ್ಶನ್ಗೆ ಧೈರ್ಯವನ್ನ ಹೇಳ್ತಾರೆ. ಪ್ರದೂಷ್ ಮತ್ತೆ ನಾಗರಾಜ್ ಇಬ್ರು ಸೇರ್ಕೊಂಡು ಧೈರ್ಯ ಹೇಳ್ತಾರೆ. ಇದರಲ್ಲಿ ವಿನಯ್ ಇನ್ವಾಲ್ವ್ಮೆಂಟ್ ಕೂಡ ಇದೆ. ಇಬ್ಬರ ಮಾತಿನಿಂದ ಒಂದು ಭರವಸೆ ಹುಟ್ಟುತ್ತೆ ದರ್ಶನ್ಗೆ, ಎಲ್ಲ ಇವರೇ ನೋಡ್ಕೋತಾರೆ ಅಂತ ಹೇಳಿ. ಹಾಗಾಗಿ ತನ್ನ ಕೆಲಸವನ್ನ ಮುಂದುವರಿಸೋದಕ್ಕೆ ಡೆವಿಲ್ ಶೂಟಿಂಗ್ಗೋಸ್ಕರ ಮೈಸೂರಿಗೆ ಹೋಗ್ತಾರೆ darshan. ಸರೆಂಡರ್ ಆಗೋದಕ್ಕೆ ಈ ಕೇಸಲ್ಲಿ 3 ಜನರನ್ನ ರೆಡಿ ಮಾಡಿರ್ತಾರೆ. ಅದಕ್ಕೋಸ್ಕರನೇ darshan ಹತ್ರ ಪ್ರದೂಷ್ 30 ಲಕ್ಷ ಹಣವನ್ನ ತಗೊಂಡಿರ್ತಾನೆ. ಪುನಃ darshan ಬಳಿಯಲ್ಲಿ 10 ಲಕ್ಷ ಎಕ್ಸ್ಟ್ರಾ ಬೇಕು ದುಡ್ಡು ಅಂತ ಹೇಳಿ ವಿನಯ್ ತಗೊಳ್ತಾನೆ. ಕಾರ್ತಿಕ್, ಕೇಶವಮೂರ್ತಿ, ನಿಖಿಲ್ ಇವ್ರು 3 ಜನ ಹೋಗಿ ನಾವೇ ರೇಣುಕಾಸ್ವಾಮಿ ಅನ್ನೋ ವ್ಯಕ್ತಿಯನ್ನ ಕೊಲೆ ಮಾಡಿರೋದು ಅಂತ ಹೇಳಿ ಪೊಲೀಸರ ಮುಂದೆ ಸಾಲದ ಕಥೆಯನ್ನ ಕಟ್ತಾರೆ ಆರೋಪಿಗಳು. ಇಲ್ಲಿ ಹಣಕಾಸಿನ ವಿಷಯವಾಗಿ ಸ್ವಲ್ಪ ಕಿರಿಕಾಯ್ತು. ಸೊ ಈ ವಿಷಯವಾಗಿ ನಾವು ಕೊಲೆ ಮಾಡ್ಬಿಟ್ವಿ ಅಂತ ಆರೋಪಿಗಳು 3 ಜನ ಹೋಗಿ ಒಪ್ಕೊಳ್ತಾರೆ. ಆದ್ರೆ ಪೊಲೀಸರಿಗೆ ಅನುಮಾನ ಬಂದು ವಿಚಾರಣೆಯನ್ನ ತೀವ್ರಗೊಳಿಸಿದಾಗ darshan ಹೆಸರನ್ನ ಆರೋಪಿಗಳೇ ಬಾಯ್ಬಿಡ್ತಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡ್ತಾ ಹೋಗೋದಕ್ಕೆ ನೇರ ಸಂಪರ್ಕದಲ್ಲಿ ಒಂದ್ಸ್ ಅಗೇನ್ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಮಂಜು ಆರ್ಯ. ಮಂಜು ಆರ್ಯ, ಇಲ್ಲಿ darshan ಮತ್ತೆ ಪವಿತ್ರ ಹೆಸರು ಬರಬಾರ್ದು ಅಂತ ಹೇಳಿ ನಾಗರಾಜು, ಪ್ರದೂಷ್ ಮತ್ತೆ ವಿನಯ್ ಯಾವ ತರ ಪ್ಲಾನ್ ಮಾಡ್ತಾರೆ, ಎಷ್ಟು ಹಣವನ್ನ ಯಾರ್ಯಾರಿಗೆ ಕೊಟ್ಟಿದ್ದಾರೆ, ಈ 3 ಜನ ಸರೆಂಡರ್ ಆದಾಗ ಅಲ್ಲಿ ಏನಾಗುತ್ತೆ ಕತೆ?
ಶ್ರಮಿತ, ಇಲ್ಲಿ ನಟ darshan ಮತ್ತು ಪವಿತ್ರ ಗೌಡನ ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ತರಬಾರದು ಅಂತ ಹೇಳ್ಬಿಟ್ಟು ಒಂದು ಸಿನಿಮಾ ಸ್ಕ್ರಿಪ್ಟ್ ನ ರೀತಿಯಲ್ಲಿ ಎಲ್ಲವೂ ಕೂಡ ಅಷ್ಟೇ ಪ್ಲಾನ್ ಅನ್ನ ಮಾಡ್ಕೊಂಡಿರ್ತಾರೆ. ಆ ಒಂದು ಪ್ಲಾನಿಂಗ್ ಮಾಡುವಂತಹದ್ದು ಆರೋಪಿ ಪ್ರದೋಷ್ ಮತ್ತು ನಾಗರಾಜ್ ಮತ್ತು ವಿನಯ್, ಈ ಮೂರು ಜನರು ಸೇರ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ಅಷ್ಟೇ ನಟ darshan ಹೆಸರನ್ನ ಇಲ್ಲಿ ಬರಬಾರ್ದು, ನಟ ದರ್ಶನ್ಗೂ ಇದಕ್ಕೂ ಯಾವುದೇ ರೀತಿಯಂತ ಸಂಬಂಧ ಇಲ್ಲ ಅನ್ನುವಂತ ರೀತಿಯಲ್ಲಿ ಒಂದು ಕಥೆಯನ್ನು ಅವರೇ ಸೃಷ್ಟಿ ಮಾಡ್ಕೊಂತಾರೆ. ಅಂದ್ರೆ ಇಲ್ಲಿ ಪ್ರಮುಖವಾಗಿ ಏನು ಕೊಲೆ ಆದಂತಹ ಬಳಿಕ ಯಾರನ್ನ ಸರೆಂಡರ್ ಮಾಡಿಸ್ಬೇಕು, ಹೇಗೆ ಸರೆಂಡರ್ ಮಾಡಿಸ್ಬೇಕು, ಸರೆಂಡರ್ ಆದಂತಹ ಸಂದರ್ಭದಲ್ಲಿ ಯಾವ ರೀತಿಯಾದಂತಹ ಒಂದು ಹೇಳಿಕೆಯನ್ನ ಪೊಲೀಸರು ಕೊಡಬೇಕು ಮತ್ತು ಫೈನಾನ್ಷಿಯಲ್ ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಪೊಲೀಸರಿಗೆ ಹೇಳಬೇಕು, ಪೊಲೀಸರಿಗೆ ಅನುಮಾನ ಬರದ ರೀತಿಯಲ್ಲಿ ಹೇಗೆಲ್ಲ ಇವರು ವರ್ತಿಸಬೇಕು ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ಆಗಿ ರಾಘವೇಂದ್ರನ ಮುಖಾಂತರವಾಗಿ ಒಂದು ಪ್ಲಾನ್ ಅನ್ನು ಕೂಡ ಅಷ್ಟೇ ಮಾಡ್ಕೊಂತಾರೆ. ಈ ಪ್ಲಾನ್ ಆದಂತಹ ಬಳಿಕ ನಟ ದರ್ಶನ್ ಮನೆಗೆ ಹೋಗ್ತಾರೆ. ನಟ darshan ಮನೆಗೆ ಹೋಗ್ಬಿಟ್ಟು ಪ್ರದೋಷ್ 30 ಲಕ್ಷ ಹಣವನ್ನು ಕೊಡಿ, ನಾನು ಸರೆಂಡರ್ಗೆ ಪ್ಲಾನ್ ಮಾಡ್ತೀನಿ, ಬೇರೆ ಬೇರೆ ಹುಡುಗರಿದ್ದಾರೆ, ಒಂದು 3 ಜನನ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ರಾಘವೇಂದ್ರನ ಜೊತೆಗೂಡ್ಕೊಂಡು ಹೋಗಿ ಸರೆಂಡರ್ ಮಾಡ್ಕೊಂಡು ಪ್ಲಾನ್ ಅನ್ನ ಮಾಡ್ತೀವಿ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ನಟ darshan 30 ಲಕ್ಷ ಹಣವನ್ನ ಪ್ರದೋಷ್ಗೆ ಕೊಡ್ತಾರೆ. ಇದಾದಂತ ಬಳಿಕ ಇವರೆಲ್ಲರೂ ಕೂಡ ಅಷ್ಟು ಹೋಗಿ ರಾಜಕಾಲುವೆ ಸಮೀಪ ಒಂದು ಪ್ಲೇಸ್ ಅನ್ನು ನೋಡಿಕೊಂಡು ಮತ್ತೆ ನಟ darshan ಮನೆಗೆ ಬಂದ್ಬಿಟ್ಟು ಇನ್ನೊಂದು 10 ಲಕ್ಷ ರೂಪಾಯಿ ಅಡಿಷನಲ್ ಆಗಿ ಕೂಡ ಕೇಳ್ತಾರೆ. ಆ ಒಂದು ಹಣವನ್ನು ಕೂಡ ನಟ darshan ಕೊಡ್ತಾರೆ.
ಇಲ್ಲಿ darshan 40 ಲಕ್ಷ ಹಣ ಕೊಟ್ಟಂತ ಬಳಿಕ ಒಂದು ಮಾತು ಹೇಳ್ತಾರೆ, ಯಾವುದೇ ಕಾರಣಕ್ಕೂ ನನ್ನ ಮತ್ತು ಪವಿತ್ರ ಗೌಡ ಹೆಸರು ಈ ಒಂದು ಕೊಲೆ ಪ್ರಕರಣದ ಬರಬಾರ್ದು, ನೀವೇನ್ ಮಾಡ್ತೀರಾ ಅನ್ನೋಂಥದ್ದು ಗೊತ್ತಿಲ್ಲ, ಇನ್ನು ಎಷ್ಟೇ ದುಡ್ಡು ಖರ್ಚಾದ್ರೂ ಪರವಾಗಿಲ್ಲ, ನಾನು ಹಣವನ್ನ ಕೊಡ್ತೀನಿ, ನಮ್ಮ ಹೆಸರು ಹೊರಗಡೆ ಬರಬಾರ್ದು, ಆ ರೀತಿಯಾಗಿ ಮಾಡಿ ಅಂತ ಹೇಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಆತನ ಮ್ಯಾನೇಜರ್ ನಾಗರಾಜು ಮತ್ತು ಪ್ರದೂಷ್ ಇಬ್ಬರು ಕೂಡ ಅಷ್ಟೇ ನಟ ದರ್ಶನ್ಗೆ ಧೈರ್ಯವನ್ನು ಹೇಳ್ತಾರೆ. ಅಂದ್ರೆ ಯಾವುದೇ ಕಾರಣಕ್ಕೂ ನೀವು ತಲೆ ಕೆಡಿಸ್ಕೊಳ್ಳಿಬೇಡಿ ಬಾಸ್, ನಾವು ನಿಮ್ಮ ಹೆಸರನ್ನ ಬರದ ರೀತಿಯಲ್ಲಿ ನಾವು ನೋಡ್ಕೋತೀವಿ, ಆಲ್ರೆಡಿ ಎಲ್ಲವೂ ಕೂಡ ಅಷ್ಟೇ ನಾವು ಸೆಟ್ ಮಾಡ್ಕೊಂಡಿದೀವಿ, ಸರೆಂಡರ್ ಆಗೋದಕ್ಕಾಗಿರ್ಬೋದು ಎಲ್ಲವೂ ಕೂಡ ನಾವು ಆಗ್ಲೇ ಪ್ಲಾನ್ ಮಾಡ್ಕೊಂಡಿದೀವಿ, ನೀವು ಆರಾಮಾಗಿ ನೀವು ನಿದ್ದೆ ಮಾಡಿ, ನೀವು ಆರಾಮಾಗಿ ನಾಳೆ ಬೆಳಗ್ಗೆ ಶೂಟಿಂಗ್ ಹೋಗಿ ಅನ್ನುವಂಥ ನಿಟ್ಟಿನಲ್ಲಿ ದರ್ಶನ್ಗೆ ಒಂದು ರೀತಿ ಧೈರ್ಯದ ಮಾತುಗಳು ಹೇಳ್ತಾರೆ. ಇದೇ ಒಂದು ಧೈರ್ಯದ ಮಾತುಗಳಿಂದ ನಟ darshan ಏನ್ ಮಾಡ್ತಾರೆ, ಭಾನುವಾರ ಅಂದ್ರೆ ಶನಿವಾರ ಕೊಲೆ ಆಗುತ್ತೆ, ಭಾನುವಾರ ವಿಜಯಲಕ್ಷ್ಮಿ ಮನೆಯಲ್ಲಿ ಒಂದು ಪೂಜೆ ಇರುತ್ತೆ, ಆ ಒಂದು ಪೂಜೆಯ ಕಾರ್ಯವನ್ನು ಮುಗಿಸ್ಕೊಂಡು ನೇರವಾಗಿ ನಟ darshan ಮೈಸೂರಿಗೆ ಹೋಗ್ತಾರೆ. ಮೈಸೂರಿಗೆ ಏನಕ್ಕೆ ಹೋಗ್ತಾರೆ ಅಂತಂದ್ರೆ ಅಲ್ಲಿ ಡೆವಿಲ್ ಚಿತ್ರದ ಒಂದಷ್ಟು ಫಿಲಿಂ ಶೂಟ್ ನಡೀತಾ ಇತ್ತು, ಆ ಒಂದು ಶೂಟಿಂಗ್ ನಲ್ಲಿ ಭಾಗಿಯಾಗಲು ಅಲ್ಲಿ ಹೋಗ್ತಾರೆ. ಅಲ್ಲಿಗೆ ಹೋದಂತಹ ಬಳಿಕವೂ ಕೂಡ ಅಷ್ಟು ನಟ darshan ತುಂಬಾ ಅಂದ್ರೆ ತುಂಬಾ ಧೈರ್ಯವಾಗಿರ್ತಾರೆ. ಅಂದ್ರೆ ಎಲ್ಲೋ ಒಂದು ಎಲ್ಲಿ ಎಲ್ಲ ಸೆಟ್ ಆಗ್ಬಿಟ್ಟಿದೆ, ಎಲ್ಲರೂ ಕೂಡ ಸರೆಂಡರ್ ಮಾಡ್ಸೋಕೆ ಪ್ಲಾನ್ ಮಾಡ್ಕೊಂಡಿದ್ದಾರೆ ಅಂತೇಳಿ. ಆದ್ರೂ ಕೂಡ ಅಷ್ಟೇ ನಾಗರಾಜನಿಂದ ಆತನ ಜೊತೆ ನಟ darshan ನಿರಂತರವಾಗಿ ಸಂಪರ್ಕದಲ್ಲಿರ್ತಾರೆ, ಅದು ಕೂಡ ವಾಟ್ಸ್ಆಪ್ ಕರೆಗಳ ಮುಖಾಂತರವಾಗಿ. ಆ ಒಂದು ಸಂದರ್ಭದಲ್ಲಿ ಎಲ್ಲವೂ ಕೂಡ ಸೆಟ್ ಮಾಡ್ಕೊಂಡಿದೀವಿ, ರಾಘವೇಂದ್ರನು ಕೂಡ ಸರೆಂಡರ್ ಆಗಿ ಒಪ್ಕೊಂಡಿದ್ದಾನೆ. ರಾಘವೇಂದ್ರ ಜೊತೆಗೆ ಕೇಶವಮೂರ್ತಿ, ನಿಖಿಲ್ ನಾಯಕ್ ಮತ್ತು ಕಾರ್ತಿಕ್ ಈ ಮೂರು ಜನರು ಕೂಡ ಒಪ್ಕೊಂಡಿದ್ದಾರೆ. ಅವ್ರಿಗೆ ಆಲ್ರೆಡಿ 5-5 ಲಕ್ಷ ಹಣವನ್ನು ಕೂಡ ಕೊಟ್ಟಿದ್ದೀವಿ, ಜೊತೆಗೆ ಅವ್ರಿಗೆ ಏನು ಫೈನಾನ್ಷಿಯಲಿ ಸಹಾಯ ಮಾಡಬೇಕು ಫ್ಯಾಮಿಲಿ ಕಡೆ ಎಲ್ಲವೂ ಕೂಡ ನಾವು ಮಾಡ್ತೀವಿ ಅಂತ ಹೇಳಿದೀವಿ, ನೀವು ನಿಶ್ಚಿಂತೆಯಿಂದ ಫಿಲಿಂ ಶೂಟಿಂಗ್ ಅನ್ನ ಮುಗಿಸ್ಕೊಳ್ಳಿ, ನಿಮ್ಮ ಹೆಸರು ಎಲ್ಲೂ ಕೂಡ ಬರೋದಿಲ್ಲ ಅಂತ ಹೇಳ್ಬಿಟ್ಟು ಆಗ್ಲೂ ಕೂಡ ಅಷ್ಟೇ ಧೈರ್ಯವನ್ನ ಹೇಳ್ತಾರೆ. ಆದ್ರೆ ಇಲ್ಲಿ ಏನಾಗುತ್ತೆ ಅಂತಂದ್ರೆ ಇವರು ಹಣವನ್ನ ಪಡ್ಕೊಂಡಿದ್ದಾದಂತಹ ಬಳಿಕನೇ ಆರೋಪಿಗಳಲ್ಲಿ ಒಂದ್ ರೀತಿಯಾದಂತಹ ಗೊಂದಲ ವಾತಾವರಣ ಸೃಷ್ಟಿಯಾಗುತ್ತೆ, ಅವರಲ್ಲೇ ಜಗಳ ಶುರುವಾಗುತ್ತೆ. ಆ ಒಂದು ನಿಟ್ಟಿನಲ್ಲಿ ರಾಘವೇಂದ್ರ ಏನಿದೆ ಆತನು ಕೂಡ ಅಷ್ಟೇ ಸರೆಂಡರ್ ಆಗೋದಕ್ಕೆ ಹೋಗೋದಿಲ್ಲ, ಬದಲಾಗಿ ಆತ ಎಸ್ಕೇಪ್ ಆಗ್ಬಿಡ್ತಾನೆ. ಅವಾಗ ಎಲ್ಲೋ ಒಂದ್ ರೀತಿ ಟೆನ್ಷನ್ ಶುರುವಾಗ್ಬಿಡ್ತೀವಿ ಇವ್ರಿಗೆ. ಯಾಕಂದ್ರೆ ಒಂದ್ ಕಡೆ ನಟ darshan ಮೈಸೂರಿನಲ್ಲಿರ್ತಾರೆ, ಇನ್ನೊಂದ್ ಕಡೆ ಆರೋಪಿಗಳಲ್ಲಿ ಒಬ್ಬರಾದಂತಹ ರಾಘವೇಂದ್ರ ಏನಿದ್ದಾನೆ ಆತನ ಮುಂದಾಳತ್ವದಲ್ಲಿ ಸರೆಂಡರ್ ಪ್ಲಾನ್ ಮಾಡಿರ್ತಾರೆ, ಆತನು ಕೂಡ ಅಷ್ಟೇ ಅಲ್ಲಿಂದ ನಾಪತ್ತೆ ಆಗ್ಬಿಡ್ತಾನೆ.
Okay,
ಇಮಿಡಿಯೇಟ್ ಆಗಿ ಆತನನ್ನು ಕೂಡ ಅಷ್ಟೇ ಹುಡುಕುವಂತ ಪ್ರಯತ್ನವನ್ನ ಮಾಡ್ಕೊಂಡು ತದನಂತರ ದರ್ಶನ್ನ ಬಳಿ ಕರ್ಕೊಂಡು ಹೋಗ್ಬಿಟ್ಟು ಎಲ್ಲರೂ ಕೂಡ ಅಷ್ಟೇ ನೀವೇನೂ ನಿಶ್ಚಿಂತೆಯಿಂದ ಇರಿ, ಎಲ್ಲವನ್ನೂ ಕೂಡ ನಾವು ನೋಡ್ಕೊಂತೀವಿ, ಫೈನಾನ್ಷಿಯಲಿ ನಾವು ಸಹಾಯ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರನ್ನ ಸರೆಂಡರ್ಗೆ ಪ್ಲಾನ್ ಮಾಡಿಸ್ತಾರೆ. ಅಂದ್ರೆ ಎಲ್ಲೋ ಒಂದ್ ರೀತಿ ನಟ darshan ಅನ್ನ ಈ ಒಂದು ಕೇಸ್ನಿಂದ ಹೊರಗಡೆ ತರೋದಕ್ಕಾಗಿರ್ಬೋದು, darshan ಹೆಸರು ಬರದ ರೀತಿಯಲ್ಲಾಗಿರ್ಬೋದು, ಎಲ್ಲ ಪಕ್ಕಾ ಪ್ಲಾನ್ ಅನ್ನ ಮಾಡ್ಕೊಂಡಿದ್ರು. ಆದ್ರೆ ಪೊಲೀಸರ ಕಾರ್ಯವೈಖರಿಯಿಂದ ಎಲ್ಲೋ ಒಂದ್ ರೀತಿ ಈ ಒಂದು ಪ್ರಕರಣದಲ್ಲಿ darshan, ಪವಿತ್ರ ಗೌಡ ಎಲ್ಲರೂ ಕೂಡ ಸಿಗಾಕೊಳ್ಳುವಂತೆ ಆಯ್ತು. Sharmita.
fine, thank you Manju Arya ತಮ್ಮೆಲ್ಲ ಇನ್ಫಾರ್ಮೇಶನ್.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.